ಎಲ್ರಿಗೂ ನಮಸ್ಕಾರ. ಗೃಹಲಕ್ಷ್ಮಿ ಯೋಜನಾ ಮತ್ತೊಂದು ಅಪ್ಡೇಟಿಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನಾ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣದ ಬಗ್ಗೆ ಹೊಸದಾಗಿ ಅಪ್ಡೇಟು ಬಂದಿದೆ. ಯಾವ ದಿನಾಂಕದಂದು ಬಿಡುಗಡೆ ಮಾಡ್ತಾ ಇದ್ದಾರೆ, ಇಲ್ಲಿ ಬಿಡುಗಡೆ ಮಾಡಿದ ತಕ್ಷಣ ಯಾವ್ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ, ಹಾಗೆ ಇವು ಎರಡು ಸಾವಿರ ಬರುತ್ತಾ ಅಥವಾ ನಾಲ್ಕು ಸಾವಿರ ಬರುತ್ತಾ, ಆರು ಸಾವಿರ ಬರುತ್ತಾ, ಇದೆಲ್ಲದ್ರ ಬಗ್ಗೆಯೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣದ ಬಗ್ಗೆ ಸಾಕಷ್ಟು ದಿನದಿಂದ ಕೇಳ್ತಾನೇ ಇದ್ದಾರೆ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ನಾನು ಪ್ರತಿದಿನವೂ ಕೂಡ ಒಂದೊಂದು ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಹಣ ಇವತ್ತು ಬರುತ್ತಾ, ನಾಳೆ ಬರುತ್ತಾ, ಯಾವಾಗ ಬರುತ್ತೆ, ಎಷ್ಟು ಸಾವಿರ ಹಾಕ್ತಾರೆ ಎಲ್ಲ ಕೂಡ ತಿಳಿಸ್ತಾ ಇರ್ತೀನಿ. ನಾನು ಇವಾಗ ಇಪ್ಪತ್ತಾರನೇ ತಾರೀಕು ಬಿಡುಗಡೆ ಆಗಬಹುದು ಅನ್ನೋ ಒಂದು ವಿಡಿಯೋನ ಹಾಕಿದ್ದೆ. ನಮಗದು ಸ ಅಂದರೆ ಇಲಾಖೆ ಕಡೆಯಿಂದ ಬಂದಿರುವಂಥ ಒಂದು ಮಾಹಿತಿ ಆಗಿತ್ತು. ಇಪ್ಪತ್ತಾರಕ್ಕೆ ಬಿಡುಗಡೆ ಮಾಡಿದರೆ ನಿಜವಾಗ್ಲೂ ಚೆನ್ನಾಗಿರ್ತಿತ್ತು. ಬಟ್ ಯಾಕೋ ಗೊತ್ತಿಲ್ಲ, ಬಿಡುಗಡೆ ಆಗಿಲ್ಲ ನಿನ್ನೆ. ಸೊ ಇವಾಗ ಮತ್ತೆ ಯಾವಾಗ ಬಿಡುಗಡೆ ಮಾಡ್ತಾರೆ, ಆರು ಸಾವಿರನ ನಾಲ್ಕು ಸಾವಿರನ ಎರಡು ಸಾವಿರನ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಇಲ್ಲಿ ನೀವು ಕೇಳ್ತಾ ಇರ್ತೀರ, ಕರೆಕ್ಟು ಡೇಟ್ ಹೇಳಿ, ಕರೆಕ್ಟು ಡೇಟ್ ಹೇಳಿ, ಯಾವಾಗ ಬರುತ್ತೆ, ಖಂಡಿತವಾಗ್ಲೂ ಬರುತ್ತಾ, ನಿಜವಾಗ್ಲೂ ಬರುತ್ತಾ, ನಮ್ಮ ಜಿಲ್ಲೆಯಲ್ಲಿ ಇನ್ನೂ ಕೂಡ ಬಂದಿಲ್ಲ ಅಂತ ಕೇಳ್ತಾ ಇರ್ತಾರೆ. ಮೊದಲನೇದಾಗಿ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ತಿಳಿಸ್ತೀನಿ ನೋಡಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇನೇ ತಿಳಿಸಿದರು, ಈ ತಿಂಗಳು ಮೂವತ್ತನೇ ತಾರೀಕಷ್ಟರಲ್ಲಿ ನಾನು ಹಣನ ಖಂಡಿತವಾಗ್ಲೂ ಬಿಡುಗಡೆ ಮಾಡ್ತೀನಿ ಅಂತ ತಿಳಿಸಿದರು. ಅಂದರೆ ಸೆಪ್ಟೆಂಬರ್ ಮೂವತ್ತಾರನೇ ತಾರೀಕೊಳಗಡೆ ನಾನು ಬಿಡುಗಡೆ ಮಾಡ್ತೀನಿ ಅಂತ ತಿಳಿಸಿದರು. ಬಟ್ ಯಾಕೋ ಗೊತ್ತಿಲ್ಲ, ಇನ್ನೂ ಬಿಡುಗಡೆ ಆಗಿಲ್ಲ ಹಣ. ಇನ್ನೇನು ಇವತ್ತು ಇಪ್ಪತ್ತೇಳನೇ ತಾರೀಕಾಗಿರೋದ್ರಿಂದ ಇನ್ನೊಂದು ತ್ರೀ ಡೇಸ್ ಇದೆ ಅಷ್ಟೇ. ಅಷ್ಟರಲ್ಲಿ ಆದರೆ ಆಗ್ಬೋದು, ಬಟ್ ಹೇಳೋದಕ್ಕಾಗಲ್ಲ. ಆದರೆ ಇವತ್ತೇ ಬಿಡುಗಡೆ ಆಗ್ಬೋದು, ನಾಳೆನೇ ಆಗ್ಬೋದು. ಇಲ್ಲ ಅಂತಂದರೆ ಸೆಪ್ಟೆಂಬರ್ ಹತ್ತನೇ ತಾರೀಕುವರೆಗೂ ಕೂಡ ಟೈಮ್ ಇದೆ, ಅಷ್ಟರಲ್ಲಿ ಖಂಡಿತವಾಗ್ಲೂ ಬರಬಹುದು. ಇದು ಇಲಾಖೆ ಕಡೆಯಿಂದನೇ ಒಂದಿಷ್ಟು ಸಿಕ್ಕಿರೋ ಮಾಹಿತಿ ಪ್ರಕಾರ ಅಕ್ಟೋಬರ್ ಹತ್ತನೇ ತಾರೀಕಷ್ಟರಲ್ಲಿ ಬರಬಹುದು ಅಂತ ತಿಳಿಸಿದ್ದಾರೆ. ನಾವು ಅಲ್ಲಿವರೆಗೂ ಕೂಡ ಈಗ ವೆಯ್ಟ್ ಮಾಡಬೇಕಾಗುತ್ತೆ. ಬಟ್ ಹಣಕಾಸು ಇಲಾಖೆಯಿಂದ ಹಣ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಅದು ನಿಜವ ನಿಜಾನೋ ಸುಳ್ಳೋ ಗೊತ್ತಿಲ್ಲ. ಅಲ್ಲಿರುವಂಥ ಕೆಲವೊಂದಿಷ್ಟು ಅಧಿಕಾರಿಗಳೇ ಹೇಳ್ತಾ ಇರೋದು ಹಣ ಬಂದಿದೆ ಹಣಕಾಸು ಇಲಾಖೆಯಿಂದ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ನೀವು ಕೇಳೋದಾದರೆ ಇಲ್ಲಿ ಎರಡು ಸಾವಿರ ಬರುತ್ತೋ, ನಾಲ್ಕು ಸಾವಿರ ಬರುತ್ತೋ, ಆರು ಸಾವಿರ ಬರುತ್ತೋ ಅಂತ ಹೇಳ್ಬಿಟ್ಟು. ಇವಾಗ ಅವ್ರು ಮುಂದಿನ ತಿಂಗಳು ಏನಾದರೂ ಕೊಡೋದಾದರೆ, ಅಕ್ಟೋಬರ್ ತಿಂಗಳಿಗೆ ಏನಾದರೂ ಹಣ ರಿಲೀಸ್ ಮಾಡೋದಾದರೆ ಅವರು ಮೂರು ಕಂತಿನ ಹಣನೂ ಕೂಡ ಕೊಡಬೇಕಾಗುತ್ತೆ. ನೋಡೋಣ, ಎರಡು ಕಂತು ಮಾಡ್ತಾರಾ ಅಥವಾ ಮೂರು ಕಂತು ಮಾಡ್ತಾರಾ ಅಂತ ಹೇಳ್ಬಿಟ್ಟು. ಇವಾಗ ಆಲ್ರೆಡಿ ಸರ್ಕ ಸರ್ಕಾರಕ್ಕೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಒಂದು ಮನವಿನೂ ಕೂಡ ಮಾಡ್ಕೊಂಡಿದ್ದಾರೆ. ಅಂದರೆ ಮೂರು ಕಂತಿನ ಹಣನೂ ಕೂಡ ನಮ್ಮ ಇಲಾಖೆಗೆ ರಿಲೀಸ್ ಮಾಡಿ ಅಂತ ಹೇಳ್ಬಿಟ್ಟು. ಯಾಕಂದರೆ ಇವಾಗ ನಾವು ಆಲ್ರೆಡಿ ಮೂರು ಕಂತಿನ ಹಣ ಕೊಡಬೇಕು. ಸೊ ಹಾಗಾಗಿ ಮೂರು ಕಂತು ರಿಲೀಸ್ ಮಾಡಿ ಅಂತ ಹೇಳ್ಬಿಟ್ಟು ಒಂದು ಲೆಟರನ್ನು ಕೂಡ ಕಳಿಸಿದ್ದಾರೆ. ಸರ್ಕಾರ ಕೂಡ ಅದಕ್ಕೆ ಒಪ್ಪಿಗೆ ಕೊಟ್ಟಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಹಂಗೇನಾದರೂ ಒಪ್ಪಿಗೆ ಕೊಟ್ಟು ಹಣ ಮೂರು ಕಂತಿನ ಹಣನೂ ಕೂಡ ಅವ್ರು ಏನಾದರೂ ಬಿಡುಗಡೆ ಮಾಡಿದ್ರು ಅಂತಂದರೆ ಖಂಡಿತವಾಗ್ಲೂ ನಿಮಗೆ ಮೂರು ಕಂತು ಕೂಡ ಒಟ್ಟಿಗೆ ರಿಲೀಸ್ ಮಾಡೋ ಚಾನ್ಸಸ್ ತುಂಬಾ ಇದೆ. ಮುಂದಿನ ತಿಂಗಳೇನಾದರೂ ಹಣ ರಿಲೀಸ್ ಮಾಡಿದರೆ, ಅಥವಾ ಇದೇ ತಿಂಗಳಲ್ಲಿ ಏನಾದರೂ ಬಿಡುಗಡೆ ಮಾಡಿದ್ರು, ಇನ್ನೊಂದು ಮೂರು ದಿನ ಇದೆ ಅಲ್ವಾ, ಮೂರು ದಿನದಲ್ಲಿ ಏನಾದರೂ ಬಿಡುಗಡೆ ಮಾಡಿದರು ಅಂದರೆ ಖಂಡಿತವಾಗ್ಲೂ ಎರಡು ಕಂತು ಬರುತ್ತೆ.
ಒಂದು ಕಂತು ಬಂದರೂ ಕೂಡ ಏನೂ ಮಾಡೋಕ್ಕಾಗಲ್ಲ. ಇವಾಗ ಹಾಕಿರೋದೇ ಇಷ್ಟು ಅಂತ ಹೇಳ್ಬಿಟ್ಟು ಇದೇ ಖುಷಿ ಅಂತ ಅಂದ್ಬಿಟ್ಟು ತೊಗೋಬೇಕಾಗುತ್ತೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ದಾರೆ, ನಾನು ಎರಡೂ ಕಂತಿನ ಹಣನೂ ಕೂಡ ರಿಲೀಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಇದಕ್ಕಿಂತ ಮುಂಚೆ ಒಂದು ಮೀಡಿಯಾದಲ್ಲಿ ಹೇಳಿದರು, ಎಷ್ಟು ಪೆಂಡಿಂಗ್ ಇರುತ್ತೋ ಅಷ್ಟು ಹಣನೂ ಕೂಡ ರಿಲೀಸ್ ಮಾಡ್ತೀನಿ. ಯಾಕಂದರೆ ಯಾವಾಗಿದ್ರೂ ಹಣ ಕೊಡೋದೇ ಅಲ್ವಾ, ಒಂದು ಕರೆಕ್ಟು ಟೈಮ್ ಅಂತ ಕೊಟ್ಟರೆ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಬೇಗ ನಾನು ರಿಲೀಸ್ ಮಾಡ್ತೀನಿ, ಪೆಂಡಿಂಗ್ ಇರುವಂಥ ಹಣ ಎಲ್ಲನೂ ಕೂಡ ರಿಲೀಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ನೋಡೋಣ, ಇದೇ ತಿಂಗಳಲ್ಲಿ ಮಾಡ್ತಾರಾ ಅಥವಾ ಮುಂದಿನ ತಿಂಗಳು ಹತ್ತನೇ ತಾರೀಕು ಒಳಗಡೆ ಮಾಡ್ತಾರಾ ಅಂತ ಹೇಳ್ಬಿಟ್ಟು. ತುಂಬ ಜನ ವೆಯ್ಟ್ ಮಾಡ್ತಾನೆ ಇದ್ದಾರೆ ಪ್ರತಿದಿನವೂ ಕೂಡ, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ನಮಗೆ ಎಷ್ಟು ಸಿಗುತ್ತೋ ಮಾಹಿತಿ ಅಷ್ಟೇ ತಿಳಿಸೋದಕ್ಕಾಗೋದು. ಅವರು ಕೂಡ ಒಂದು ದಿನಾಂಕ, ಇಂಥ ದಿನಾಂಕ ಇಂಥ ಟೈಮು ಅಂತ ಅವರು ಫಿಕ್ಸ್ ಮಾಡಿ ಹೇಳ್ತಾ ಇಲ್ಲ. ಆದಷ್ಟು ಬೇಗ ಹಾಕ್ತೀನಿ, ಆ ಒಂದು ಖುಷಿ ಸುದ್ದಿ ಇದೆ, ಗುಡ್ ನ್ಯೂಸ್ ಇದೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಅಂದರೆ ಎಲ್ಲರೂ ಒಂದು ಕಂತು ಬರುತ್ತೆ ಅಂತ ತಿಳ್ಕೊಂಡಿದ್ದಾರಲ್ವ, ಸೊ ಒಂದು ಕಂತು ಬರಲ್ಲ, ಎರಡು ಕಂತು ಕೂಡ ಒಟ್ಟಿಗೆ ಬರುತ್ತೆ ಅನ್ನೋ ಒಂದು ಮಾತನ್ನು ಕೂಡ ಅವರು ಹೇಳಿದ್ದಾರೆ. ಆದಷ್ಟು ಬೇಗ ಬರುತ್ತೆ ಅಂತಲೂ ಕೂಡ ಹೇಳಿದ್ದಾರೆ. ಖಂಡಿತವಾಗ್ಲೂ ರಿಲೀಸ್ ಆದ ತಕ್ಷಣ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.